ಎಲ್ಲರಿಗೂ ನಮಸ್ಕಾರ. Shree YouTube ಚಾನೆಲ್ಗೆ ಸ್ವಾಗತ. ನಾನು ಈ ವಿಡಿಯೋದಲ್ಲಿ ನೆಲ್ಲಿಕಾಯಿ ಆರೋಗ್ಯದ ಲಾಭಗಳು ಮತ್ತು ನೆಲ್ಲಿಕಾಯನ್ನು ವರ್ಷಪೂರ್ತಿ ಹೇಗೆ Store ಮಾಡಿ ಇಡಬಹುದು ಅಂತ ತೋರಿಸ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾನಿಲ್ಲಿ ಬೆಟ್ಟದ ನೆಲ್ಲಿಕಾಯನ್ನು 1 kg ಆಗುವಷ್ಟು ತೊಳೆದು ತೊಗೊಂಡಿದ್ದೀನಿ. ತುರಿಮಣಿ ಸಹಾಯದಿಂದ ಎಲ್ಲ ನೆಲ್ಲಿಕಾಯನ್ನು ತುರ್ಕೋತೀನಿ. ತುರಿದಂಥ ನೆಲ್ಲಿಕಾಯನ್ನು ಪ್ಲಾಸ್ಟಿಕ್ ಮೇಲೆ ಒಣ ಹಾಕ್ತೀನಿ. ಇದನ್ನು 1 ಗಂಟೆಗೊಮ್ಮೆ ತಿರುವಿ ಹಾಕ್ತಾ ಇರಬೇಕು, ಏಕೆಂದರೆ ಇದರಲ್ಲಿರುವಂಥ ನೀರಿನ ಅಂಶ ಬೇಗ ಡ್ರೈ ಆಗುತ್ತೆ. ಮೋಡ ಇದ್ದಾಗ ನೆಲ್ಲಿಕಾಯನ್ನು ತುರಿದು ಒಣ ಹಾಕಬಾರ್ದು, ಏಕೆಂದರೆ ತುರಿದಂಥ ನೆಲ್ಲಿಕಾಯಿ ಕಪ್ಪಾಗಿ ವೇಸ್ಟ್ ಆಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಅದಕ್ಕೆ ನಾವು ಬಿಸಿಲು ಹೆಚ್ಚಿದ್ದಾಗ ಮಾತ್ರ ನಾವು ನೆಲ್ಲಿಕಾಯನ್ನು ತುರಿದು ಹಾಕಬೇಕು. ಆಗ ತುಂಬ ಚೆನ್ನಾಗಾಗುತ್ತೆ. ಇದರಲ್ಲಿ ಫೈಬರ್, ವಿಟಮಿನ್ ಸಿ ಹೇರಳವಾಗಿದ್ದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ, ಕೂದಲ ಆರೋಗ್ಯವನ್ನು ಕಾಪಾಡುತ್ತೆ, ಹೃದಯದ ಆರೋಗ್ಯದ ಜೊತೆಗೆ ಕೊಲೆಸ್ಟ್ರಾಲ್ ಮಟ್ಟವನ್ನು ನಿಯಂತ್ರಣದಲ್ಲಿಡಲು ಹೆಲ್ಪ್ ಮಾಡುತ್ತೆ. ಇಷ್ಟಲ್ಲದೆ ಡಯಾಬಿಟೀಸ್ ಹಾಗೂ BP ನಿಯಂತ್ರಣ ಮಾಡಲು ಸಹಾಯಕಾರಿ ಮತ್ತು ಆ್ಯಂಟಿ ಏಜಿಂಗಾಗಿ ಇದು ಕೆಲಸ ಮಾಡುತ್ತದೆ. ಇಷ್ಟೊಂದು ಆರೋಗ್ಯದ ಬೆನಿಫಿಟನ್ನು ಹೊಂದಿರುವಂಥ ನೆಲ್ಲಿಕಾಯನ್ನು ನಾವು ಈ ರೀತಿ ದಿನಕ್ಕೆ 1 ಸ್ಪೂನಂತೆ ಸೇವನೆ ಮಾಡುವುದು ಅಗತ್ಯ. ಇದನ್ನು ಈ ರೀತಿ 2-3 ಬಿಸಿಲು ಒಣಗಿದ ನಂತರ ನಾವು ಈ ರೀತಿ ಬಾಟ್ಲಲ್ಲಿ ಅಥವಾ ಬಾಕ್ಸಲ್ಲಿ ಇಟ್ಕೊಂಡ್ರೆ ವರ್ಷ ಪೂರ್ತಿ ಚೆನ್ನಾಗಿ ಇರುತ್ತೆ ಇದು. ನಾವು ಬೇಕಾದರೆ ಉಪ್ಪನ್ನು ಹಾಕಿ ಇಟ್ಕೊಳ್ಬೋದು. ಉಪ್ಪು ಮತ್ತು ಖಾರವನ್ನು ಹಾಕಿಡ್ಬೋದು. ಅದ್ರ ಜೊತೆಗೆ ಉಪ್ಪನ್ನು ಹುರಿದು ಪೌಡ್ರ್ ಮಾಡಿ ಮಿಕ್ಸ್ ಮಾಡಿ ಇಡಬೇಕಾಗತ್ತೆ. ನಾವು ಕೂದಲಿಗೆಲ್ಲ ಏನಾದರೂ ಅದನ್ನು ಆಯಿಲ್ ಮಾಡ್ತೀವಿ ಅಂದರೆ ಹಾಗೆ ಇಡ್ಬೋದು. ಇದು ವರ್ಷ ಪೂರ್ತಿ ಇರುತ್ತೆ ಇದು. ಈ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.